JEEth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ, ನಮ್ಮಲ್ಲಿ ಕುಟುಂಬದಲ್ಲಿ ಎಲ್ಲರೂ ಮೊಬೈಲ್ ಫೋನ್ ಹೊಂದಿದ್ರೂ ಕೂಡ ಸಮಯ ನೋಡೋದಕ್ಕೆ ಮನೆಯಲ್ಲಿ ಗೋಡೆ ಗಡಿಯಾರ ಇರಲೇಬೇಕು. ಯಾಕಂದ್ರೆ ಅದು ಶತಮಾನಗಳಿಂದ ನಮ್ಮ ಮನೆಯ ಭಾಗವಾಗಿದೆ. ಮನೇಲಿ ಎಲ್ಲಿಯೂ ಗೋಡೆ ಗಡಿಯಾರ ಇಲ್ಲ ಅಂತಂದ್ರೆ ಅದು ತುಂಬಾ ವಿಚಿತ್ರವಾಗಿ ಕಾಣುತ್ತೆ. ಕೆಲವು ಮನೆಗಳಲ್ಲಿ ಒಂದಕ್ಕಿಂತ ಹೆಚ್ಚು ಗಡಿಯಾರಗಳಿವೆ. ಹಾಗಾದ್ರೆ ಗಡಿಯಾರವನ್ನ ಎಲ್ಲಿಯಾದ್ರೂ ನೇತು ಹಾಕೋದು ಸರಿಯಾ ಅಥವಾ ಇಲ್ವಾ? ಇವತ್ತಿನ ವಿಡಿಯೋದಲ್ಲಿ ಗಡಿಯಾರವನ್ನ ಯಾವ ದಿಕ್ಕಲ್ಲಿಡೋದು ಅನ್ನೋದನ್ನ ನೋಡೋಣ. ಇದ್ರ ಜೊತೆಗೆ ಮನೆಯಲ್ಲಿ ನಕಾರಾತ್ಮಕತೆಯನ್ನ ದೂರ ಮಾಡೋದು ಹೇಗೆ, ಇದ್ರ ಜೊತೆಗೆ ಮನೆಯಲ್ಲಿ ಕ್ಯಾಲೆಂಡರ್ ಯಾವ ಜಾಗದಲ್ಲಿ ಇರಬಾರದು ಅನ್ನೋದನ್ನು ನೋಡೋಣ. ಜೊತೆಗೆ ಮನೆಯಲ್ಲಿ ವಾಸ್ತು ದೋಷವಿದ್ರೆ ಅದನ್ನ ನಿವಾರಿಸೋದು ಹೇಗೆ ಅನ್ನೋದನ್ನು ಸಹ ತಿಳ್ಕೊಳ್ಳೋಣ. ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋದ ಕೆಳಗಡೆ ಜಾಯ್ನ್ ಅನ್ನೋ ಬಟನ್ ಇದೆ, ಅದನ್ನು ಒತ್ತಿ ಚಾನಲ್ಗೆ ಮೆಂಬರ್ ಆಗಬಹುದು ಮತ್ತು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋನ ಶೇರ್ ಮಾಡಬಹುದು. ಅನೇಕ ಬಾರಿ ನಾವು ಜೀವನದಲ್ಲಿ ಸಣ್ಣ ವಿಷಯಗಳನ್ನ ನಿರ್ಲಕ್ಷಿಸ್ತೇವೆ. ಆದರೆ ಅದೇ ವಿಷಯಗಳು ನಮ್ಮ ಹಣೆ ಬರಹದ ಮೇಲೆ ದೊಡ್ಡ ಪರಿಣಾಮವನ್ನ ಬೀರುತ್ತವೆ. ಅದೇ ರೀತಿ ಮನೆಯಲ್ಲಿ ವಾಸ್ತುದೋಷವನ್ನ ಉಂಟು ಮಾಡುವ ಮತ್ತು ಸಮಸ್ಯೆಗಳಿಗೆ ಕಾರಣವಾಗುವ ಕೆಲವು ವಸ್ತುಗಳಿರುತ್ತವೆ. ಮನೆಯಲ್ಲಿ ವಾಸ್ತುದೋಷವನ್ನ ತಿಳಿಯೋದು ಹೇಗೆ, ಅದನ್ನ ಸುಲಭವಾಗಿ ಸರಿಪಡಿಸೋದು ಹೇಗೆ ಅನ್ನೋದನ್ನ ನೋಡೋಣ. ವೀಕ್ಷಕರೇ, ವಾಸ್ತುಶಾಸ್ತ್ರದ ಪ್ರಕಾರ ಯಾವುದೇ ಮನೆಯಲ್ಲಿ ವಾಸ್ತುದೋಷವು ಸಂತೋಷ, ಶಾಂತಿ ಮತ್ತು ಕುಟುಂಬದ ಪ್ರಗತಿಯಲ್ಲಿ ಅಡೆತಡೆಯನ್ನುಂಟು ಮಾಡುತ್ತೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ಅದರಲ್ಲಿ ಬೆಳೆಯುವ ನಕಾರಾತ್ಮಕ ಶಕ್ತಿಯು ವ್ಯಕ್ತಿಯ ಭವಿಷ್ಯದ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಮನೆಯ ಜನರು ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಆದರೆ ಶಾಸ್ತ್ರಗಳ ಪ್ರಕಾರ ನಾವು ಈ ಸಣ್ಣ ಕ್ರಮಗಳನ್ನ ತಗೊಂಡ್ರೆ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನ ತೊಡೆದುಹಾಕಬಹುದು. ಶ್ರೀಚಕ್ರ ಯಾರ ಮನೆಯಲ್ಲಿರುತ್ತೋ ಅವರ ಮನೆಗೆ ಲಕ್ಷ್ಮೀ ಮಾತೆ ನಗನಗತಾ ಪ್ರವೇಶ ಮಾಡ್ತಾಳೆ. ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲು ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ jeeth media network ವಾಹಿನಿಯಲ್ಲಿ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿರೋ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ಪೂಜೆ ಮಾಡಿ. ಶ್ರೀಚಕ್ರ ಯಂತ್ರ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ನೀವು ಕೈ ಹಾಕುವ ಎಲ್ಲಾ ಕೆಲಸಗಳಲ್ಲಿ ಗೆಲುವು ಸಿಗತ್ತೆ. ಅಪಾರ ಪ್ರಮಾಣದ ಹಣ ನಿಮ್ಮತ್ತ ಹರಿದು ಬರುತ್ತೆ. ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿಯಾಗತ್ತೆ, ಸೈಟ್ ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ನಿಮ್ಮ ಕನಸಿನ ವಾಹನ ಕೊಳ್ತೀರಾ, ಮಕ್ಕಳು ಮಾತ್ ಕೇಳ್ತಾರೆ, ಶತ್ರುನಾಶ ಆಗುತ್ತೆ. ಒಂದ ಎರಡ ನೀವು ಬಯಸಿದ್ದನ್ನ ಕೊಡುವಂತಹ ಅಕ್ಷಯ ಪಾತ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ.
ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನ ಬರಮಾಡ್ಕೊಳ್ಳಿ. ಅದಕ್ಕಾಗಿ ನಾವೇನ್ ಮಾಡಬೇಕು ಅನ್ನೋದನ್ನ ನೋಡೋಣ. ಜೀವನದಲ್ಲಿ ಪ್ರಗತಿ ಸಾಧಿಸಲು ಪ್ರತಿದಿನ ಮೊದಲ ರೊಟ್ಟಿಯನ್ನ ಹಸುವಿಗೆ ಅರ್ಪಿಸಿ, ಅರಳಿ ಮರಕ್ಕೆ ನೀರನ್ನ ಅರ್ಪಿಸಿ, ಸಕ್ಕರೆಯೊಂದಿಗೆ ಬೆರೆಸಿದ ಹಿಟ್ಟನ್ನ ಇರುವೆಗಳಿಗೆ ಅರ್ಪಿಸಿ. ಹೀಗೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ಕ್ರಮೇಣ ದೂರವಾಗುತ್ತವೆ. ಎರಡನೇದಾಗಿ, ನಿಮ್ಮ ಮನೆಯಲ್ಲಿ ತಿಜೋರಿ ಇದ್ರೆ ಆ ತಿಜೋರಿಯ ಮುಂದೆ ಕನ್ನಡಿ ಇಡಿ. ಅದು ಸಂಪತ್ತಿನಲ್ಲಿ ಸಮೃದ್ಧಿಯನ್ನ ತರುತ್ತೆ. ಉದ್ಯಮಿಗಳು ತಮ್ಮ ನಗದು ಪೆಟ್ಟಿಗೆಯ ಮುಂದೆ ಕನ್ನಡಿಯನ್ನ ಇಡಬೇಕು. ಇದರಿಂದ ಗ್ರಾಹಕರ ಸಂಖ್ಯೆ ಹೆಚ್ಚಾಗುತ್ತೆ. ಮೂರನೇದಾಗಿ, ಪೊರಕೆ ಮತ್ತು ಮಾಪನ್ನ ಎಂದಿಗೂ ತೆರೆದ ಸ್ಥಳದಲ್ಲಿ ಇಡಬಾರದು. ಅವುಗಳನ್ನ ಯಾವಾಗ್ಲೂ ಮನೆಯ ಮೂಲೆಯಲ್ಲಿ ಇಡಬೇಕು. ಪೊರಕೆಯನ್ನ ಎಂದಿಗೂ ಅಡುಗೆ ಮನೆಯಲ್ಲಿ ಇಡಬಾರದು. ಇದರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ನಾಲ್ಕನೆಯದಾಗಿ, ಶೌಚಾಲಯದ ಬಾಗಿಲು ಯಾವಾಗ್ಲೂ ಮುಚ್ಚಿರಬೇಕು. ಮನೆಯ ನಕಾರಾತ್ಮಕ ಶಕ್ತಿಯು ಶೌಚಾಲಯದಲ್ಲಿರುತ್ತೆ. ಹಾಗಿರುವಾಗ ಶೌಚಾಲಯದ ಬಾಗಿಲು ತೆರೆದಿದ್ರೆ ನಕಾರಾತ್ಮಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತೆ. ಇನ್ನು ಮನೆಯಲ್ಲಿ ಶಾಂತಿ ಸಂತೋಷಕ್ಕಾಗಿ ಕರ್ಪೂರವನ್ನ ತುಪ್ಪದಲ್ಲಿ ಅದ್ದಿ ಬೆಳಗ್ಗೆ ಮತ್ತು ಸಂಜೆ ಸುಡಬೇಕು. ಇದು ಮನೆಯಲ್ಲಿ ವಾಸ್ತುದೋಷಗಳನ್ನ ಕಡಿಮೆ ಮಾಡುತ್ತೆ ಮತ್ತು ಮನೆಯಲ್ಲಿ ವಾಸಿಸುವ ಸದಸ್ಯರ ಜೀವನದಲ್ಲಿ ಸಮಸ್ಯೆಗಳನ್ನ ಕಡಿಮೆ ಮಾಡಿ ಮನೆಯಲ್ಲಿ ಪ್ರಗತಿ ಹೆಚ್ಚಾಗುವಂತೆ ಮಾಡುತ್ತೆ. ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡಿಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಇಲ್ಲಿವರೆಗೆ ಮನೆಯ ವಾಸ್ತುದೋಷ ನಿವಾರಣೆ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಇವಾಗ ಗಡಿಯಾರವನ್ನ ಮನೆಯಲ್ಲಿ ಯಾವ ಜಾಗದಲ್ಲಿಡಬೇಕು ಅನ್ನೋದನ್ನ ನೋಡೋಣ. ಗಡಿಯಾರದ ಸರಿಯಾದ ದಿಕ್ಕು ನಿಮ್ಮ ಜೀವನದ ಸರಿಯಾದ ಮಾರ್ಗವನ್ನ ತೋರಿಸಲು ಸಹಾಯ ಮಾಡುತ್ತೆ. ಇದರ ಹೊರತಾಗಿ ಗಡಿಯಾರವನ್ನ ಎಲ್ಲಿಡಬೇಕು ಮತ್ತು ಎಲ್ಲಿಡಬಾರದು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಗಡಿಯಾರದ ಆಕಾರದ ಬಗ್ಗೆ ಹೇಳೋದಾದ್ರೆ, ವಾಸ್ತುಶಾಸ್ತ್ರದ ಪ್ರಕಾರ ವೃತ್ತಾಕಾರದ ಮತ್ತು ಅಂಡಾಕಾರದ ಗಡಿಯಾರಗಳು ಬೆಸ್ಟ್. ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟ್ನಲ್ಲಿ ವಿವಿಧ ರೀತಿಯ ಗಡಿಯಾರಗಳು ಲಭ್ಯವಾಗುತ್ತವೆ. ಅದರಲ್ಲಿ ಕುಟುಂಬ ಸದಸ್ಯರು ಮತ್ತು ದೇವರ ಚಿತ್ರಗಳನ್ನು ಕೂಡ ಹಾಕಲಾಗುತ್ತೆ. ಆದ್ರೆ ಚಿತ್ರವಿರುವ ಗಡಿಯಾರವನ್ನ ಮನೆಯಲ್ಲಿ ಹಾಕೋದು ಸರಿಯಲ್ಲ. ಇದರಿಂದ ಕುಟುಂಬದ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ದೇವರ ಫೋಟೋ ಇರುವಂತಹ ಗಡಿಯಾರವಂತೂ ಇಡೋದು ಪಾಪ ಮಾಡದಂತೆ. ಯಾಕಂದ್ರೆ ಮನೆಯಲ್ಲಿ ದೇವರ ಫೋಟೋ ಇದ್ರೆ ಅದಕ್ಕೆ ನಿಯಮಿತವಾಗಿ ಪೂಜೆ ಆರತಿಯನ್ನ ಮಾಡಬೇಕು. ಅದನ್ನ ಮಾಡದೆ ಅವಮಾನ ಮಾಡೋದು ಸರಿಯಲ್ಲ.
ಇನ್ನು ದುಂಡಾಕಾರದ ಗಡಿಯಾರ ಭೂಮಿಯನ್ನ ಪ್ರತಿನಿಧಿಸೋದ್ರಿಂದ ಅದನ್ನ ತರೋದು ಉತ್ತಮ. ಆದ್ರೆ ಮೂರು ಮೂಲೆಯ ಅಥವಾ ನಾಲ್ಕು ಮೂಲೆಯ ಗಡಿಯಾರ ಮನೆಯಲ್ಲಿ ನಕಾರಾತ್ಮಕತೆಯನ್ನ ಹೆಚ್ಚಿಸತ್ತೆ. ಇನ್ನು ಮುಖ್ಯವಾಗಿ ಹೇಳೋದಾದ್ರೆ ಗಡಿಯಾರವನ್ನ ಸ್ವಚ್ಛವಾಗಿಟ್ಕೊಳ್ಳೋದು, ಚೆನ್ನಾಗಿ ನೋಡ್ಕೊಳ್ಳೋದು, ಧೂಳು ಸಂಗ್ರಹವಾಗದಂತೆ ಕಾಪಾಡೋದು ಮುಖ್ಯ. ಜೊತೆಗೆ ಗಡಿಯಾರವು ತುಂಡಾಗಿರದಂತೆ ನೋಡ್ಕೊಳ್ಬೇಕು. ವೀಕ್ಷಕರೇ, ನಾವೆಲ್ಲರೂ ನಮ್ಮ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರ್ಬೇಕು ಮತ್ತು ಉತ್ತಮವಾಗಿರ್ಬೇಕು ಅಂತ ಬಯಸ್ತೀವಿ. ಅದಕ್ಕಾಗಿ ನಾವು ನಮ್ಮನ್ನ ಅಲಂಕರಿಸಿಕೊಳ್ಬೇಕು, ಹೊಸ ಬಟ್ಟೆ ಮತ್ತು ಆಭರಣಗಳನ್ನ ಧರಿಸ್ಬೇಕು. ಅದೇ ರೀತಿ ನಿಮ್ಮ ಮನೆಯ ಗಡಿಯಾರವನ್ನ ಸ್ವಚ್ಛವಾಗಿಡ್ಬೇಕು ಮತ್ತು ಹೊಸದರಂತೆ ಇಡಬೇಕು. ಅಂದ್ರೆ ಅದು ಎಲ್ಲಿಂದಲೂ ಮುರಿದಿರಬಾರದು. ಗಡಿಯಾರದ ಮೇಲಿನ ಧೂಳು ಮತ್ತು ಜೇಡರ ಬಲೆಗಳು ಕಾಲಕಾಲಕ್ಕೆ ಸ್ವಚ್ಛಗೊಳ್ತಾ ಇರಲಿ. ಇದರಿಂದ ನಿಮ್ಮ ಅದೃಷ್ಟ ಹಾಳಾಗೋದಿಲ್ಲ. ಇನ್ನು ವೀಕ್ಷಕರೇ, ಅನೇಕ ಮನೆಗಳಲ್ಲಿ ಹಳೆಯ ಗಡಿಯಾರವನ್ನ ದುರಸ್ತಿ ಮಾಡಿದ ನಂತರವೇ ಬಳಸುವ ಅಭ್ಯಾಸವಿರುತ್ತೆ. ಹೊಸ ಗಡಿಯಾರವನ್ನ ಒಂದು ಸ್ಥಳಕ್ಕೆ ತಂದ್ರೆ ಹಳೆಯದನ್ನ ಬೇರೆ ಯಾವುದಾದ್ರೂ ಸ್ಥಳದಲ್ಲಿ ಇಡಲಾಗುತ್ತೆ. ಮನೆಯಲ್ಲಿ ಹಳೆಯ, ಮುರಿದ, ಧೂಳು ಹಿಡಿದ ಅಥವಾ ವರ್ಕ್ ಆಗದೇ ಇರುವಂತಹ ಗಡಿಯಾರವನ್ನ ಇಡಬಾರದು ಅನ್ನೋದನ್ನ ನೆನಪಲ್ಲಿಟ್ಕೊಳ್ಳಿ. ಯಾಕಂದ್ರೆ ಅದು ಮನೆಯಲ್ಲಿ ನಕಾರಾತ್ಮಕತೆ ಮತ್ತು ಬಡತನವನ್ನ ಹೆಚ್ಚಿಸುತ್ತೆ. ಮನೆಯಲ್ಲಿ ವರ್ಕ್ ಆಗದ ಗಡಿಯಾರವನ್ನ ಇಡೋದ್ರಿಂದ ವ್ಯಕ್ತಿಯ ಜೀವನದಲ್ಲಿ ಹೊಸ ಅವಕಾಶಗಳು ಬರೋದು ನಿಲ್ಲತ್ವೆ ಮತ್ತು ಮನೆಯ ಜನರು ತಮ್ಮ ಕೆಲಸದಲ್ಲಿ ಯಶಸ್ಸನ್ನ ಸಾಧಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಇನ್ನು ನೆನಪಲ್ಲಿಟ್ಕೊಳ್ಬೇಕಾದ ಮತ್ತೊಂದು ವಿಷಯ ಅಂತಂದ್ರೆ ಗಡಿಯಾರದ ಸರಿಯಾದ ದಿಕ್ಕು. ಗಡಿಯಾರವನ್ನ ಎಂದಿಗೂ ದಕ್ಷಿಣ ದಿಕ್ಕಲ್ಲಿ ಇಡಬಾರದು. ದಕ್ಷಿಣವನ್ನ ಯಮಲೋಕದ ದಿಕ್ಕು ಅಂತ ಪರಿಗಣಿಸಲಾಗುತ್ತೆ. ಕಾಲದ ಕೊನೆಯ ಚಕ್ರವು ಇಲ್ಲಿಂದ ಪ್ರಾರಂಭವಾಗುತ್ತೆ. ಅದಕ್ಕಾಗಿಯೇ ವಾಸ್ತುಶಾಸ್ತ್ರದಲ್ಲಿ ಈ ದಿಕ್ಕನ್ನ ಗಡಿಯಾರಕ್ಕೆ ಅಶುಭ ಅಂತ ಪರಿಗಣಿಸಲಾಗುತ್ತೆ. ನೀವು ಗಡಿಯಾರವನ್ನ ಮನೆಯ ಉತ್ತರ, ಪೂರ್ವ ಅಥವಾ ಪಶ್ಚಿಮ ದಿಕ್ಕಲ್ಲಿ ಇಡಬಹುದು. ಅಂದ್ರೆ ಗಡಿಯಾರವನ್ನ ಮುಖ್ಯದ್ವಾರ, ಕೋಣೆಯ ಬಾಗಿಲು ಅಥವಾ ಬರುವ ಹಾಗೂ ಹೋಗುವ ಬಾಗಿಲಿನ ಮೇಲೆ ಎಂದಿಗೂ ಇಡಬಾರದು. ಇದನ್ನ ನೆನಪಲ್ಲಿಟ್ಕೊಳ್ಳಿ. ಒಂದ್ ವೇಳೆ ಈ ಜಾಗದಲ್ಲಿ ಗಡಿಯಾರ ಇದ್ರೆ ಅದರಿಂದ ನಿಮ್ಮ ದೈನಂದಿನ ದಿನಚರಿಯ ಮೇಲೆ ಪರಿಣಾಮ ಬೀರುತ್ತೆ. ಅಷ್ಟೇ ಅಲ್ಲ, ಗಡಿಯಾರ ಸರಿಯಾದ ಸಮಯವನ್ನ ಸೂಚಿಸುವಂತೆಯೇ ಇಡಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಅದರ ವೇಗವನ್ನ ಬದಲಾಯಿಸುವ ತಪ್ಪನ್ನ ಮಾಡಬೇಡಿ. ಇದರಿಂದ ನಿಮ್ಮ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ವೀಕ್ಷಕರೇ, ಇನ್ನು ಕೊನೆಯದಾಗಿ ಗಡಿಯಾರದ ಜೊತೆಗೆ ಕ್ಯಾಲೆಂಡರ್ ಬಗ್ಗೆಯೂ ನೀವು ತಿಳ್ಕೊಳ್ಳೋದು ಉತ್ತಮ. ಇದು ಹೊಸ ವರ್ಷ ಆಗಿರೋದ್ರಿಂದ ಕ್ಯಾಲೆಂಡರ್ ಎಲ್ಲಿಡೋದು ಅನ್ನೋದನ್ನ ತಿಳ್ಕೊಳ್ಬೇಕು. ಇಲ್ಲಿ ಗಡಿಯಾರವು ಸಮಯದ ಸಂಕೇತವಾಗಿದೆ. ಆದ್ರೆ ಕ್ಯಾಲೆಂಡರ್ ಅದಕ್ಕೆ ಸಂಬಂಧಿಸಿದ ದಿನಾಂಕಗಳ ವಿವರಗಳನ್ನು ತಿಳಿಸುತ್ತೆ. ಹಾಗಾಗಿ ಕ್ಯಾಲೆಂಡರ್ ಅನ್ನ ಪೂರ್ವ ಅಥವಾ ಉತ್ತರ ದಿಕ್ಕಿನ ಗೋಡೆಯ ಮೇಲೆ ಎಂದಿಗೂ ಇಡಬಾರದು. ಇದು ವಾಸ್ತುದೋಷವನ್ನ ಉಂಟು ಮಾಡುತ್ತೆ. ಅಷ್ಟೇ ಅಲ್ಲ, ದಯವಿಟ್ಟು ನಿಮ್ಮ ಮನೆಯಲ್ಲಿ ಹೊಸ ಕ್ಯಾಲೆಂಡರ್ ಜೊತೆಗೆ ಹಳೆಯ ಕ್ಯಾಲೆಂಡರ್ ಅನ್ನು ಇಡುವಂತಹ ತಪ್ಪನ್ನ ಮಾಡಲೇಬೇಡಿ.
ಹಳೆಯ ಕ್ಯಾಲೆಂಡರನ್ನ ಮನೆಯಲ್ಲಿಡುವಂಥ ತಪ್ಪು ಕೂಡ ಮಾಡಲೇಬೇಡಿ. ಕೂಡಲೇ ಅದನ್ನ ಬಿಸಾಕಿ. ಇವಿಷ್ಟು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಪ್ರಗತಿ, ನೆಮ್ಮದಿ ಎಲ್ಲವೂ ಉಳಿಯುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ನಿಮ್ಮ ಜೀವನ ಚೆನ್ನಾಗಿರ್ಬೇಕು ಅಂತಂದ್ರೆ ಈ ದಿಕ್ಕಲ್ಲಿ ಗಡಿಯಾರವನ್ನ ಇಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ತಿಳಿಸಿದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.